ಕಾಮಿನಿ ಮಣಿ ಕೇಳು ಕಾಮಿನಿ ಮಣಿ ಕೇಳು ರಾಮಚಂದಿರನು ರಾಮಚಂದಿರನು ಬಳಿಕ ಮಗ ಕವಿಗಳು ಉತ್ತಾಮ ಸಾಹಸವ ಬಳಿಕ ಮಗ ಕವಿಗಳು ಉತ್ತಾಮ ಸಾಹಸವ. ಬಳಿಕ ಮಗ ಕವಿಗಳು ಉದ್ದಾಮ ಸಾಗಸವ. ಕಂಡು ದೋಷವನ್ನು ಕೈಗೊಂಡು ಮತ್ತವನನುರೇ, ಕಂಡು ದೋಷವನ್ನು ಕೈಗೊಂಡು ಮತ್ತವನೌರೇ, ಕೊಂಡಾಡಿದನು ಪ್ರಬಲ ಪಿಂಡರಿವರೆಂದು, ಕೊಂಡಾಡಿದನು ಪ್ರಬಲ ಪಿಂಡರಿವರೆಂದು, ಕಂಡು ದೋಷವನ್ನು ಕೈಗೊಂಡು ಮತ್ತವನನುರೆ, ಕೊಂಡಾಡಿದನು ಪ್ರಬಲ ಪಿಂಡರಿವರೆಂದು.
ಲಕ್ಷ್ಮಣ,
ಅಣ್ಣ.
ಕಪಿವೀರರೇ,
ಹಾ.
ಈ ಪ್ರಪಂಚದಲ್ಲಿ ಸ್ತ್ರೀಯ ಮನಸ್ಸನ್ನು, ಪುರುಷನ ಭಾಗ್ಯವನ್ನು ದೇವರಿಂದಲೂ ಅರಿಯುವುದಕ್ಕೆ ಸಾಧ್ಯವಿಲ್ಲವಂತೆ.
ಹ್ಮ್. ಹಾ.
ಅದಕ್ಕೆ ಹೇಳುವುದು ಸ್ತ್ರೀಣಾಂ ಚ ಚಿತ್ತಂ ಪುರುಷಸ್ಯ ಭಾಗ್ಯಂ ದೇವೋ ನ ಜಾನಾತಿ ಕುತೋ ಮನುಷ್ಯ ಎನ್ನುವುದಾಗಿ.
ಏನು? ಸರಿ.
ಇನ್ನು ಮನುಷ್ಯನಿಗೆ ಹೇಗೆ ಅರ್ಥವಾದೀತು ಇಂತಹ ತರ್ಕದಬದ್ಧವಾದಂತಹ ಮಾತು?
ಹೌದಣ್ಣ.
ಲಕ್ಷ್ಮಣ, ತಂದೆಯವರ ಆಜ್ಞೆಯಂತೆ ಹಿಂದಿನ ದಿನ ರಾತ್ರಿ ಉಪವಾಸವಿದ್ದು ವ್ರತಾಚರಣೆಯಲ್ಲಿ ತಲ್ಲೀನನಾದಂತಹ ನಾನು ಪ್ರಾತಃ ಕಾಲದ ಸೂರ್ಯೋದಯದ ಸುಸಂದರ್ಭದಲ್ಲಿ ಆರ್ಯಾವರ್ತದ ಚಕ್ರವರ್ತಿಯಾಗಿ ಬರೆಯಬೇಕಾದಂತಹ ಈ ರಾಮಚಂದ್ರ ಮರುಗಳಿಗೆಯಲ್ಲಿಯೇ
ಅಣ್ಣ. ಹ್ಮ್. ಹಾ. ಹಾ. ಹಾ.
ಜಟಾವಲ್ಕಲಧಾರಿಯಾಗಿ ಸೀತಾ ಲಕ್ಷ್ಮಣ ಸಹಿತ 14 ವರ್ಷಗಳ ದೀರ್ಘವಾದಂತಹ ವನವಾಸವನ್ನ ಕೈಗೊಳ್ಳಬೇಕು ಅಂತಾದರೆ ಈ ಪ್ರಪಂಚದಲ್ಲಿ ಮನುಷ್ಯನ ಭಾಗ್ಯ ಎಂತಹುದು ಎನ್ನುವುದು ಯಾರಿಗೆ ತಾನೇ ಹೇಗೆ ಅರ್ಥವಾಯಿತು?
ಹೌದಣ್ಣ.
ಆದರೂ ಸೂರ್ಯವಂಶಸ್ಥರು ಆಡಿದ ಮಾತಿಗೆ ತಪ್ಪುವವರಲ್ಲ ಎನ್ನುವ ಕಾರಣಕ್ಕಾಗಿ ಅದನ್ನ ಲೋಕಕ್ಕೆ ಪ್ರಚುರಪಡಿಸಬೇಕು ಎನ್ನುವಂತಹ ಛಲವನ್ನು ಹೊಂದಂತಹ ಈ ರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಯೇ ಪರಮಧರ್ಮ ಎನ್ನುವುದಾಗಿ ಭಾವಿಸಿ 14 ಸಂವತ್ಸರಗಳಷ್ಟು ದೀರ್ಘಕಾಲವಾದಂತಹ ಈ ವನವಾಸ ವ್ರತವನ್ನು ಕೈಗೊಂಡಿದ್ದೇನೆ.
ಹ್ಮ್ ಹ್ಮ್ ಹಾ ಹಾ
ಆದರೆ ಏನು ಮಾಡೋಣ ಹೇಳು?
ಹ್ಮ್
ಕಾಲ ಕಾರಣವೋ ಕರ್ಮ ಕಾರಣವೋ ಆ ರಾವಣನ ಕುಟಿಲತೆಯಿಂದಾಗಿ ನನ್ನ ಮಡದಿಯಾದಂತಹ ಸೀತೆಯನ್ನು ಅಗಲುವಂತಾಯಿತು.
ಹ್ಮ್ ಹಾ
ಆದರೆ ಗೃಹಸ್ಥನಾದವನಿಗೆ ಕೈ ಹಿಡಿದವಳನ್ನ ಕಾಪಾಡಿಕೊಳ್ಳುವಂಥದ್ದು ಪರಮ ಕರ್ತವ್ಯ.
ಹ್ಮ್ ಆ
ಅದಕ್ಕಾಗಿ ಪಂಪಾ ಕ್ಷೇತ್ರದಲ್ಲಿ ಸುಗ್ರೀವಾದಿ ಕಪಿವೀರರ ಮಿತ್ರತ್ವ ನನಗೆ ಸಂದಿದ್ದು ನನ್ನ ಭಾಗ್ಯವೇ ಸರಿ.
ಹ್ಮ್ ಹ್ಮ್
ಸಹಸ್ರಾರು ಕೋಟಿ ಕಪಿಸ್ಥೋಮಗಳನ್ನು ಒಗ್ಗೂಡಿಕೊಂಡು ಶತಯೋಜನ ವಿಸ್ತೀರ್ಣವಾದಂತಹ ಅಂಬುದಿಗೆ ಸೇತುವೆಯನ್ನು ಬರೆಯುವುದರ ಮುಖೇನವಾಗಿ ಈ ಲಂಕಾನಗರವನ್ನ ಸೇರಿದ್ದೇವೆ.
ಸರಿ.
ಮಾತ್ರವಲ್ಲ, ರಾವಣಾದಿ ರಕ್ಕಸರೊಂದಿಗೆ ಕಾಡಾಕಾಡಿಯಾಗಿ ಹೋರಾಟವನ್ನು ಕೊಡುತ್ತಾ ಇದ್ದೇವೆ.
ಹ್ಮ್ ಹಾ
ಅಯ್ಯ ಕಪಿವೀರರೇ, ನನಗಾಗಿ ನನ್ನ ಸೀತೆಗಾಗಿ ನೀವು ಗಳಿಸಿದಂತಹ, ನೀವು ಗೈದಂತಹ ಶ್ರಮದ ಕುರಿತು ನಾನು ಯೋಚಿಸುವುದಾದರೆ, ಓ
ರಾಮ,
ಬಲು ದಣಿದುದೈ ನಮ್ಮ ಬಲವೆಲ್ಲವಿಂದಿನಲೇ, ಬಲು ದಣಿದುದೈ ನಮ್ಮ ಬಲವೆಲ್ಲವಿಂದಿನಲೇ, ಬಲವಂತ ರಾಕ್ಷಸರ ಗೆಲುವ ಬಗೆಗಾಗಿ, ಬಲವಂತ ರಾಕ್ಷಸರ ಗೆಲುವ ಬಗೆಗಾಗಿ ಎಂಬನಿತರಳು ತರುಣಿಗಂಬಲವ ನಿಳಿದನು, ಎಂಬನಿತರಳು ತರುಣಿಗಂಬಲವ ಇಳಿದನು.
ಕಪಿವೀರರೇ,
ಕಮಲಾಂಬುದಿಗೆ ಮುಗಿದವಂಬೋದನಿಗವ, ಕಮಲಾಂಬುದಿಗೆ ಮುಗಿದವಂಬೋದನಾದಿಗನ.
ಲಕ್ಷ್ಮಣ,
ಅಣ್ಣ,
ನನ್ನ ಸೀತೆಯ ಬಂಧ ವಿಮೋಚನೆಗಾಗಿ ಈ ಸಹಸ್ರಾರು ಕೋಟಿ ಕಪಿವೀರರು ಗೈದಂತಹ ಶ್ರಮಕ್ಕೆ ಮನಸ್ಸು ತುಂಬಿಕೊಳ್ಳುತ್ತಾ ಇದೆ.
ಹ್ಮ್ ಹಾ ಹಾ
ಕಣ್ಣಿನಿಂದ ಆನಂದ ಬಾಷ್ಪ ಎದ್ದು ಬರುತ್ತಾ ಇದೆ.
ಹಾ
ಲಕ್ಷ್ಮಣ, ಇಂದಿನ ದಿವಸ ರಾವಣನ ಸೇನೆ.
ಅಣ್ಣ, ಹ್ಮ್
ಯೊಂದಿಗೆ ಹೋರಾಟವನ್ನು ಕೊಡುತ್ತಿದ್ದವರು ನಾವು.
ಹಾ,
ಅನೇಕ ರಕ್ಕಸರನ್ನ ನಾಶನ ಮಾಡಿದ್ದೇವೆ.
ಹೌದಣ್ಣ.
ಸೂಕ್ತ ಸಮಯಕ್ಕೆ ವಿಭೀಷಣ ಸೂಕ್ತ ಸಲಹೆಗಳನ್ನು ನೀಡುವುದರ ಮುಖೇನವಾಗಿ ದುಷ್ಟ ರಕ್ಕಸರ ಮರ್ದನಕ್ಕೆ ಮುಂದಾಗಿದ್ದೇವೆ.
ಹಾ,
ಹೌದು. ಹಾ, ಏನದು? ಸೂರ್ಯಾಸ್ತವಾಗುತ್ತಾ ಇದೆ.
ಹಾ,
ಭಾಸ್ಕರ ಪಶ್ಚಿಮಾಂಬುದಿಯನ್ನ ಚುಂಬಿಸುತ್ತಾ ಇದ್ದಾನೆ.
ಹೌದಣ್ಣ,
ಯುದ್ಧಕ್ಕೆ ವಿಶ್ರಾಂತಿ ಎನ್ನುವುದು ಅಗತ್ಯವಲ್ವೇ?
ಖಂಡಿತ ಆಗತ್ತೆ.
ಹಾಗಾಗಿ ಬಳಲಿದಂತಹ ನಮ್ಮ ಕಪಿವೀರರನ್ನ ಕೂಡಿಕೊಂಡು ನಮ್ಮ ಬಿಡದಿಗಳತ್ತ ಸಾಗೋಣ.
ಹಾ, ಹಾಗೆ ಆಗಲಿ.
ಹಾಗೆ.
ಚತುರ್ದಶ ಭುವನ ತಲ್ಲಣ ರಾವಣ ಇಂದು ವರಸಿಂಹ ಪೀಠದ ಮೇಲೆ ಕುಳಿತು ತಲೆಯ ಮೇಲೆ ಕೈ ಹೊತ್ತು ಯೋಚನೆ ಮಾಡುವಂತಹ ಪರಿಸ್ಥಿತಿ ಬಂದೊದಗಿದೆ.
ಹ್ಮ್.
ಕೈಕಸ ಮಾತೆ ಹಾಗೂ ವಿಶ್ರವಸು ಮಹಾಮುನಿಗಳ ಜ್ಯೇಷ್ಠ ಪುತ್ರನಾಗಿ ಜನಿಸಿದ ನನಗೆ ವಿಭೀಷಣ ಹಾಗೂ ಕುಂಭಕರ್ಣ ಎನ್ನುವಂತಹ ಇಬ್ಬರು ಬಲಾಢ್ಯ ತಮ್ಮಂದಿರು, ಮಾತ್ರವಲ್ಲದೆ ಶೂರ್ಪನಖಿ ಎನ್ನುವಂತಹ ತಂಗಿಯೂ ಇದ್ದಾಳೆ.
ಹಾ. ಹಾ. ಹ್ಮ್.
ಹುಟ್ಟುವಾಗಲೇ 20 ತೋಳು 10 ತಲೆಗಳಿಂದ ಹುಟ್ಟಿದಂತಹ ನಾನು ದಶಕಂಠ.
ನನ್ನ ಪೌರುಷ ಪರಾಕ್ರಮದಿಂದ 14 ಲೋಕವನ್ನ ಮೆಟ್ಟಿ ನಿಂತೆ. ಮಾತ್ರವಲ್ಲ, ನಮ್ಮ ಕುಲಕ್ಕೆ ಯಾರಿಂದಲೂ ತೊಂದರೆ ಬರಬಾರದು ಎಂಬ ಕಾರಣದಿಂದಾಗಿ ಆ ಪರಬ್ರಹ್ಮನ ಕುರಿತು ಘೋರವಾದಂತಹ ತಪಸ್ಸನ್ನು ಆಚರಿಸಿದೆ. ಆತನ ವರಬಲದಿಂದ ದೇವತೆಗಳ ತಲೆಯನ್ನು ಮೆಟ್ಟಿ ನಿಂತೆ. ಮಾತ್ರವಲ್ಲ, ಅಷ್ಟದಿಕ್ಪಾಲಕರಲ್ಲಿ ಒಬ್ಬನಾದಂತಹ ಕುಬೇರನಿಂದ ಈ ಸ್ವರ್ಣ ಲಂಕೆಯನ್ನು ವಶಪಡಿಸಿಕೊಂಡೆ. ಎಲ್ಲವೂ ಸುವ್ಯವಸ್ಥಿತವಾಗಿ ನಡೆಯುತ್ತಾ ಇರುವಂತಹ ಸಂದರ್ಭ ಘಟಿಸಿ ಹೋಯ್ತಲ್ಲ ಶೂರ್ಪನಖ ಪ್ರಕರಣ. ತನ್ಮೂಲಕವಾಗಿ ರಾಮ ವಾನರರ ಸೇನೆಯನ್ನು ಕೂಡಿಕೊಂಡು ನಮ್ಮ ಲಂಕೆಯವರೆಗಾಗಿ ಬಂದ. ಹಾಗಾದರೆ ಆ ಕಪಿಗಳನ್ನ ಕೊಂದು ಕಳೆಯುವುದಕ್ಕಾಗಿ ನಮ್ಮ ರಕ್ಕಸ ಭಟರನ್ನ ಯುದ್ಧರಂಗದವರೆಗಾಗಿ ಕಳುಹಿಸಿದಂತಹ ಸಂದರ್ಭ ಅಲ್ಲಿಯ ವರ್ತಮಾನ ಇನ್ನೂ ತಿಳಿಯಲಿಲ್ಲ. ಹಾಗಾದರೆ ವರ್ತಮಾನದ ನಿರೀಕ್ಷೆಯಲ್ಲಿರ್ತೇನಂತೆ.
ಖಳರಾಯ ಲಾಲಿಸೈ ಭಿನ್ನಭವ, ಖಳರಾಯ ಲಾಲಿಸೈ ಭಿನ್ನಭವ, ಭಿನ್ನಭವ, ಭಿನ್ನಭವ. ಎತ್ತ ನೋಡಿದಡತ್ತ ಬಂದು ಕಪಿಗಳ ಸೇನೆ ಮುತ್ತಿದೆ ನಗರವ ಮತ್ತಿತು. ಕಪಿಗಳ ಸೇನೆ ಮುತ್ತಿದೆ ನಗರವ ಮತ್ತಿತು. ಚಿತ್ತವಿಸೈಪಲು ಮತ್ತಕ ಜಂಗಲ ಮೊತ್ತವನ್ನು ಮುಂದೊತ್ತುತ್ತ ಬರುತ್ತಿರೆ. ಚಿತ್ತವಿಸೈಪಲು ಮತ್ತಕ ಜಂಗಲ ಮೊತ್ತವನ್ನು ಮುಂದೊತ್ತುತ್ತ ಬರುತ್ತಿರೆ. ಉತ್ತಮ ಕಯಗಳ ಪತ್ತಿತ ಮೂಗವನ್ನುತ್ತರಿಸುತ್ತ ಸದೆ ಉತ್ತಕ್ಕೆ ಬಿಡಲು. ಉತ್ತಮ ಕಯಗಳ ಪತ್ತಿತ ಮೂಗವನ್ನುತ್ತರಿಸುತ್ತ ಸದೆ ಉತ್ತಕ್ಕೆ ಬಿಡಲು. ಖಳರಾಯ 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 ಲಾಲಿಸೈ ಭಿನ್ನಭವ. ಆ.
ಯಾರ ನೀನು?
ನಾನು ನಿಮ್ಮ
ನಮ್ಮವ ನಮ್ಮವ.
ಹಾ ಒಡೆಯ, ನಿಮ್ಮ ಅಪ್ಪಣೆಯ ಮೇರೆಗೆ ನಾವೆಲ್ಲ ಒಂದೇ ಬಾರಿಗೆ ಹೋದವರು, ಒಂದೇ ಬಾರಿಗೆ ಹೋದವರು.
ಒಂದೇ ಒಟ್ಟಿಗೆ ಹೋದವರು.
ನಾವಲ್ಲಿ ಹೋಗಿ ಒಂದೇ ಬಾರಿಗೆ ಹೋಗಿ ಕೆಲಸ ಪ್ರಾರಂಭ ಮಾಡಲಿಲ್ಲ, ಇಷ್ಟು ಬಿಲ್ ಹಿಡ್ಕೊಂಡು ಬಂದ.
ಯಾರು ಬಂದದ್ದು?
ಅದೇ ಶತ್ರುಪಾಳ್ಯದವರು ಬಿಲ್ ಹಿಡ್ಕೊಂಡು.
ರಾಮ ಲಕ್ಷ್ಮಣರು ಬಂದು ಏನು ಮಾಡಿದರು?
ಹಾ ಹಾ, ಅವರೇ ಅವರೇ ಬಂದ್ರು. ಬಂದವರು ಸುಮ್ಮನೆ ಉಳಿಲಿಲ್ಲ ಬುದ್ಧಿ.
ಮತ್ತೆ
ನಮ್ಮ ಕಡೆಯವ್ರನ್ನೆಲ್ಲ ಮುಗಿಸಿದ್ರು. ಅಷ್ಟೇ ಅಲ್ಲ, ಅವರ ಸೈನ್ಯ ನೋಡಿದ್ರೆ ಭಯಂಕರ ಜೋರಿದ್ದಾರೆ ಅವರೆಲ್ಲ.
ಮತ್ತೆ ಯಾಕೆ?
ಯಾಕೆಂದ್ರೆ ಅಲ್ಲಿದ್ದವ್ರು ಯಾರು?
ಯಾರು?
ಎಲ್ಲ ಎಲ್ಲ ಮಂಗಗಳು. ಆಚೆ ನೋಡಿದ್ರು ಮಂಗ, ಈಚೆ ನೋಡಿದ್ರು ಮಂಗ, ಮೇಲ್ ನೋಡಿದ್ರು ಮಂಗ, ಕೆಳಗ್ ನೋಡಿದ್ರು ಮಂಗ, ಮುಂದೆ ನೋಡಿದ್ರು ಮಂಗ, ಹಿಂದೆ ನೋಡಿದ್ರು ಮಂಗ.
ಮುಚ್ಚಪ್ಪಾಯಿ ಬಾಯಲ್ಲಿ.
ಮಂಗ ಇಲ್ಲ ನೀವ
ಏನು ಮಾಡಿದವು ಮಂಗಗಳು?
ಮಂಗಗಳು ನಮ್ಮವರನ್ನೆಲ್ಲ ಹೊಡೆದು ಹೊಡೆದು ದರಗೊಳಿಸಿ ಬಿಟ್ಟಿದ್ದಾರೆ.
ಹಾಗೆಂದರೆ ಮತ್ತೆ
ಅಷ್ಟಕ್ಕೂ ನಾನು ಸುಮ್ಮನೆ ಇರಲಿಲ್ಲ, ಇವನು ಸುಮ್ಮನೆ ಬಿಟ್ಟರೆ ಆಗುದಿಲ್ಲ ಅಂತ ನಿಧಾನಕ್ಕೆ ಹಿಂದಿಂದ ಹೋಗಿ ಒಂದು 15-20 ಮಂಗದ ಬಾಲನ್ನೆಲ್ಲ ಕಟ್ಟಿದೆ. ನನ್ನ ಲೆಕ್ಕದಲ್ಲಿ ಇನ್ನು ಮುಗೀತು ಅವತ್ತು ಕತೆ ಅಂತ. ಎದುರು ನೋಡ್ತೇನೆ ಮತ್ತಿಷ್ಟು ಹಿಂಡು ಹಿಂಡು ಹಿಂಡು.
ಮುಂದೆ ಏನು ಮಾಡಿದೆ?
ಅವು ನಮ್ಮ ಸೈನ್ಯವನ್ನೆಲ್ಲ ಧೂಳಿಪಟ ಮಾಡಿ ಆಗಿದೆ.
ಓಹೋ,
ಹಾಗಾಗಿ ನೀವೇ ಕಾಪಾಡಬೇಕು, ನಮಗೆ ಉಳಿಯುವ ಭರವಸೆ ಇಲ್ಲ ಬುದ್ಧಿ.
ಹಾಗಾದ್ರೆ
ಏನ್ ಮಾಡ್ತೀರಿ?
ಸಂಗಡಿರಿಸಿಕೊಂಡಿರುವ ಸಂಗಡಿರಿಸಿಕೊಂಡಿರುವ ನಿದ್ರೆಯು ಭಂಗವಾದರೆ ಬಳಿಕ ಕಪಿಗಳ ಭಂಗವಾದರೆ ಬಳಿಕ ಕಪಿಗಳ ಕಪಿಗಳ ಭಂಗಿಸದೆ ಬಿಡಲೋ ಸೈನ್ಯವ ಕುಂಭಕರ್ಣ.
ನಮ್ಮ
ಸೈನ್ಯವನ್ನೆಲ್ಲ ನಾಶಪಡಿಸಿದೆ.
ರಕ್ಕಸ ಸೇನೆಯನ್ನ ಕಪಿಗಳ ಗುಂಪೊಂದು ನಾಶಗೊಳಿಸಿದೆ.
ಕೇವಲ ಕಪಿಗಳು.
ಹಾಗಾದ್ರೆ ಮಾಡುವುದು?
ನಮಗೆ ಭರವಸೆ ಹೋಗಿದೆ ಬುದ್ಧಿ.
ಹಾ, ಇದ್ದಾನಲ್ಲ ನನ್ನ ತಮ್ಮ ಕುಂಭಶ್ರವಣ.
ಹಾ, ಯಾರು? ಹಾ,
ಆತನೇ ಪಡೆದುಕೊಂಡಂತಹ ವರ 6 ತಿಂಗಳ ಕಾಲ ನಿದ್ರೆ, ಮತ್ತಿನ್ನಾರು ತಿಂಗಳ ಕಾಲ ಎಚ್ಚರಿಕೆ.
ಏನು? ಹಾ ಹಾ ಹಾ,
ಹಾಗಾಗಿ ಇಂದು ನಿದ್ರಾವಸ್ಥೆಗೆ ಜಾರಿರುವಂತಹ ನನ್ನ ತಮ್ಮ ಕುಂಭಶ್ರವಣನನ್ನ ಎಬ್ಬಿಸಿದೆವು ಅಂತಾದರೆ ಅವನ ಜ್ವಾಲೆಯಿಂದ ಆತ ಕಪಿಗಳ ಸೇನೆಯನ್ನ ಹಂಗಿಸದೆ ಬಿಡ.
ಆದ್ರೆ ಹಾ
ಹಾಗಾಗಿ ಹೋಗಿ ತಮ್ಮ ಕುಂಭಶ್ರವಣನನ್ನ ಎಬ್ಬಿಸು.
ಅಪ್ಪಣೆ.
ಉಂಡು ಕರಗಳ ತೊಳೆದು ಬೀಜಗಳ ಮೆಲುತ, ಉಂಡು ಕರಗಳ ತೊಳೆದು ಬೀಜಗಳ ಮೆಲುತ, ಉಂಡು ಕರಗಳ ತೊಳೆದು ಬೀಜಗಳ ಮೆಲುತ, ಮುಂಗೊಂಡು ಬರು ತಣ್ಣನ ಕೊಂಡಾಡುತ್ತಿದ್ದೆ, ಮುಂಗೊಂಡು ತಣ್ಣನ ಕೊಂಡಾಡುತ್ತಿದ್ದು, ಬರುತ್ತ ತಮ್ಮನ ನೋಡಿ ಬಗಳ ಗಡ್ಡವ ಮಾಡಿ, ಬರುತ್ತ ತಮ್ಮನ ನೋಡಿ ಬಗಳ ಗಡ್ಡವ ಮಾಡಿ, ಬಗಳ ಗಡ್ಡವ ಮಾಡಿ, ಸರಿಗತ್ತುಗೆಯಲ್ಲಿ ಕುಳ್ಳಿರಿಸೆ ಪ್ರೇಮದಲ್ಲಿ, ಸರಿಗತ್ತುಗೆಯಲ್ಲಿ ಕುಳ್ಳಿರಿಸೆ ಪ್ರೇಮದಲ್ಲಿ.
ತಮ್ಮ ಕುಂಭಕರ್ಣ
ಅಣ್ಣ
ಎದ್ದಿಯಲ್ಲ,
ಎದ್ದೇನಣ್ಣ,
ಎದ್ದು ಇಲ್ಲಿಯವರೆಗಾಗಿ ಬಂದೆಯಲ್ಲ,
ಒಂದಿದ್ದೇನಣ್ಣ.
ಸಂತೋಷವಾಯಿತು ಬಿಡು.
ದೋಷ
ಅಣ್ಣ ಮುಖ ಕಮಲಗಳು ಬಣ್ಣ ಗುಂದಿವುದೇನೋ, ಅಣ್ಣ ಮುಖ ಕಮಲಗಳು ಬಣ್ಣ ಗುಂದಿವುದೇನು, ಬಣ್ಣ ಗುಂದಿವುದೇನು, ಎನ್ನ ಎಪ್ಪಿಸಿದ ಬಗೆಗಿನ್ನೇನು ನಿನಗೆ, ಎನ್ನ ಎಪ್ಪಿಸಿದ ಬಗೆಗಿನ್ನೇನು ನಿನಗೆ, ಎನ್ನ ಎಪ್ಪಿಸಿದ ಬಗೆ ಇನ್ನೇನು ನಿನಗೆ ಅಣ್ಣ.
ಅಣ್ಣ ತಮ್ಮ
ಸಂತೋಷವಾಯಿತು ಎನ್ನುವಾಗ ಹೇಳುತ್ತಿದ್ದೀಯ.
ಆದದ್ದು ನಿಜ.
ನಿನ್ನ ಮುಖವನ್ನ, ಅಂತರ್ಯದ ಭಾವವನ್ನ ನೋಡಿದರೆ ನನಗೆ ಹಾಗನ್ನಿಸ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕೆ ಎಬ್ಬಿಸಿದೆ ಅವಸರವಾಗಿ? ಯಾಕೆ ಹೀಗಿದ್ದೀಯ?
ತಮ್ಮ
ಏನು?
ತಮ್ಮ ಕೆಳ.
ಒಂದು ತೊಡವು ಬಂದಿದೆ ಇಂದು.
ತಮ್ಮ
ತಮ್ಮ ಕೇಳೆನಗೊಂದು ತೊಡವು ಬಂದಿದೆ ಇಂದು, ತೊಡವು ಬಂದಿದೆ ಇಂದು.
ಏನು? ಹೌದೇ?
ನಮ್ಮ ಶೂರ್ಪನಖಿಯಿಂದ,
ಅದು ಯಾರು?
ನಮ್ಮ ಶೂರ್ಪನಖಿ ಇಂದು. ಸುಮ್ಮನೆ ಕಲಗ ಕಾರಣವ ಮಾಡಿದಳಿಗೆ, ಸುಮ್ಮನೆ ಕಲಗ ಕಾರಣವ ಮಾಡಿದಳಿಗೆ, ಶರ್ಮವಾಗಿರುವುದಕ್ಕೆ ಸಾವಿರವೇಗೆ, ಶರ್ಮವಾಗಿರುವುದಕ್ಕೆ ಸಾವಿರವೇಗೆ.
ತಮ್ಮ, ದೀರ್ಘವಾದ ನಿದ್ರಾವಸ್ಥೆಗೆ ನೀನು ಜಾರಿದಂತಹ ಸಂದರ್ಭದಲ್ಲಿ ಹಲವಾರು ಘಟನೆಗಳು ನಮ್ಮ ಈ ಲಂಕೆಯಲ್ಲಿ ಆಗಿ ಹೋಗಿವೆ ತಮ್ಮ.
ಅಣ್ಣ. ಹೌದಣ್ಣ. ಹೌದೇ?
ನೀನೇ ತಿಳಿದಂತೆ ತಂಗಿಯಾದಂತಹ ಶೂರ್ಪನಖಿಯನ್ನ ದಂಡಕಾರಣ್ಯದಲ್ಲಿ ಇಟ್ಟು ನರ ದೂಷಣಾದಿ 14,000 ಜನ ರಕ್ಕಸರ ಭದ್ರ ಕಾವಿಲನ್ನ ನಾವು ಕೊಟ್ಟಿದ್ದು.
ಹಾ ಹಾ
ಆದರೆ ಬಂದರಲ್ಲ ಅಯೋಧ್ಯ ಆರಾಗುವರು ರಾಮ ಲಕ್ಷ್ಮಣರಂತೆ ಅವರು 14,000 ರಕ್ಕಸರನ್ನ ಕೊಂದು ಮುಗಿಸಿದರು.
ಒಂದು. ಓಹೋ. ಹಾ ಹಾ. ಮತ್ತೆ
ಮಾತ್ರ ಅಲ್ಲ ತಮ್ಮ, ನಮ್ಮ ಪ್ರೀತಿಯ ತಂಗಿಯಾದಂತಹ ಶೂರ್ಪನಖಿಯ
ಮತ್ತೆ ಹಾ ಹಾ ಹಾ.
ಛೇದನವನ್ನ ಅವರು ಮಾಡಿಬಿಟ್ರು.
ಅಬ್ಬಾ.
ಹೀಗೊಂದು ಘಟನೆ ಘಟಿಸಿ ಹೋಗುತ್ತದೆ ಅಂತಾದ್ರೆ ಅದು ಕೇವಲ ಅವಳಿಗಾದ ಅವಮಾನದ ಹಾಗಲ್ಲ. ಬಲಾಢ್ಯರಾದಂತಹ ನಮ್ಮಂತಹ ಅಣ್ಣಂದಿರಿರುವಾಗ ಹೀಗೊಂದು ಘಟನೆ ಘಟಿಸಿ ಹೋಗುತ್ತದೆ ಅಂತಾದ್ರೆ ಪರೋಕ್ಷವಾಗಿ ಅದು ನಮಗೇ ಆದಂತಹ ಅವಮಾನ.
ಹಾ. ಆದರೆ ಸರಿ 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 ಸರಿ.
ಹಾಗಾಗಿ ಆ ಮಾನವರಿಗೂ ಅವಮಾನವಾಗಬೇಕು, ಅದು ಹೆಣ್ಣಿಂದಲೇ ಆಗಬೇಕು ಎಂಬ ಕಾರಣದಿಂದಾಗಿ ಮಾವನಾದಂತಹ ಮಾರೀಚನ ಸಹಾಯವನ್ನು ಪಡೆದು ಆ ರಾಮನ ಹೆಂಡತಿಯಾದಂತಹ ಸೀತೆಯನ್ನ ಅಪಹರಿಸಿ ತಂದು ಅಶೋಕವನದಲ್ಲಿಟ್ಟೆ.
ಹಾ ಹಾ ಹಾ. ಆಗಬೇಕು. ಅದು ಸರಿ ಅಣ್ಣ. ಹಾ. ಏನು?
ಈ ವಿಷಯವನ್ನು ಕೇಳಿದಂತಹ ನನ್ನ ತಮ್ಮ ವಿಭೀಷಣ ಸೀತೆಯನ್ನ ಬಿಟ್ಟು ರಾಮನಿಗೆ ಕೊಡು ಎನ್ನುವಂತಹ ವಾದವನ್ನೇ ನನ್ನ ಎದುರಿಗಿಟ್ಟ.
ಹಾ. ಆಮೇಲೆ ಹಾ
ಆದರೆ ಅದಕ್ಕೆ ನಾನು ಅಲ್ಲಗಳೆದ ಕಾರಣ ಆತನು ಪಕ್ಷಾಂತರವನ್ನ ಮಾಡಿ ಈಗ ಹೋಗಿ ರಾಮನ ಸೇನೆಯನ್ನ ಸೇರಿಬಿಟ್ಟಿದ್ದಾನೆ.
ವಿಭೀಷಣ ಅಲ್ಲಿದ್ದಾನೆ.
ಹೌದು ತಮ್ಮ, ಇಂತಹ ಒಂದು ಕ್ಲಿಷ್ಟ ಸಂದರ್ಭದಲ್ಲಿ ಲಂಕೆಯ ಮಾನ ಉಳಿಯುವುದಿದ್ರೆ ನನ್ನ ತಮ್ಮ ಕುಂಭಕರ್ಣನಿಂದ ಎಂಬ ಕಾರಣಕ್ಕಾಗಿ ನಿನ್ನನ್ನ ಎಬ್ಬಿಸಲೇಬೇಕಾಯಿತು.
ಹಾ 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 ಹಾ.
ನಾನೀಗ
ನಿನ್ನ ಯುದ್ಧದ ಬಗೆಗಿನ ನಿರ್ಧಾರವನ್ನ ನನಗೆ ಹೇಳಬೇಕು. ಗೆಲುವಿಸುತ್ತೀಯಾ?
ಗೆಲುವೆನು ರಾಮನ ಸೈನ್ಯವ, ಗೆಲುವೆನು ರಾಮನ ಸೈನ್ಯವ, ಕೊಡುಗೆನ್ನನು ವೀರ್ಯವಿತ್ತು, ಕೊಡುಗೆನ್ನನು ವೀರ್ಯವಿತ್ತು, ಕಬಿಗೋಡೆಯ ಕಲುಕುವೆ ದೊಡ್ಡಿದ್ದೆ, ಕಬಿಗೋಡೆಯ ಕಲುಕುವೆ ದೊಡ್ಡಿದ್ದೆ, ಕೀಚನ ಗೆಲುವೆ ಯಮರಾಜರು.
ನಮ್ಮ ಅಣ್ಣ ಸೀತೆಯನ್ನು ಅಪಹರಿಸಿದ್ದಾನೆ. ಅಪಹರಿಸಿ ಅಶೋಕವನದಲ್ಲಿರಿಸಿದ್ದಾನೆ. ಅಂದ್ರೆ ಕೆಂಡವನ್ನ ಸೆರಗಿನಲ್ಲಿ ಕಟ್ಟಿಕೊಂಡಂತೆ. ಸೀತೆ ಯಾರು? ಭೂಜಾತೆ, ಆದಿಲಕ್ಷ್ಮಿ. ಶ್ರೀರಾಮ ಯಾರು? ಮಹಾವಿಷ್ಣು. ಇವನ್ನೆಲ್ಲ ಈ ಸಂದರ್ಭದಲ್ಲಿ ನಮ್ಮ ಅಣ್ಣನಿಗೆ ಹೇಳಿದರೆ ಅವನು ಅದಕ್ಕೆ ಪ್ರತಿಕ್ರಿಯಿಸುವುದು ಹೇಗೆ? ನಾನು ಬಲ್ಲೆ. ಮಂದಮತಿ ಅಲ್ಲ ನಮ್ಮ ಅಣ್ಣ, 10 ತಲೆಯುಂಟು ಯೋಚಿಸಲು. ಹೀಗೆ ಮಾಡುತ್ತೇನೆ, ನೇರವಾಗಿ ರಣಕಣಕ್ಕೆ ತೆರಳಿ ಜಯ ವಿಜಯ ಅಪಜಯ ವಿಜಯ. ತಿಳಿಯಿತು ತಿಳಿಯಿತು ಅಣ್ಣ.
ತಮ್ಮ
ಅಡಪ್ಪಣೆ ಈಗಿಂದಲೇ ತೆರಳಿ ಆ ಬಂದಿರುವಂತಹ ಕೀಚರನ್ನ ಯಮಪುರ ಕಟ್ಟಿ ಬರುತ್ತೇನಂತೆ.
ಸಂತೋಷವಾಯಿತು ತಮ್ಮ.
ಜಯಣ್ಣ,
ಇಗೋ ಅಂಬಟ್ಟಳಲ್ಲಿ ದುರವೀಳ್ಯವನ್ನು ನೀಡುತ್ತಾ ಇದ್ದೇನೆ.
ಸಂತೋಷವಾಯಿತು
ವಿಜಯನಾಗಿ ಬಾ.
ಖಂಡಿತ.
ನಾನು ರಾಮ ಕೇಳ ಕುಂಭಕರ್ಣ ರಾಕ್ಷಸ, ಕುಂಭಕರ್ಣ ರಾಕ್ಷಸ.
ಕೆಲವೋ ಕುಂಭಕರ್ಣ, ನಿನ್ನ ಕುರಿತಾಗಿ ಕೇಳಿಯೇ ಬಂದವನಾಗಿದ್ದೇನೆ.
ಏನು? ಬಹಳ ಒಳ್ಳೆಯದು.
6 ತಿಂಗಳ ಕಾಲ ಸುದೀರ್ಘವಾದಂತಹ ನಿದ್ರೆಯನ್ನು ಪೂರೈಸಿದವನಾದಂತಹ ನೀನು ಸುವಾರ್ತೆಯನ್ನು ಕೇಳಿ ಬರುತ್ತೀ ಎನ್ನುವುದಾಗಿ ಭಾವಿಸಿದ್ದೆ.
ಹಾ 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 ಹ್ಮ್
ಆದರೆ ನಿನ್ನಣ್ಣನಾದಂತಹ ರಾವಣ ನನ್ನ ಕುರಿತಾಗಿ ವಿಷದ ಬೀಜವನ್ನ ನಿನ್ನ ಕಿವಿಯಲ್ಲಿ ಸುರಿದಿದ್ದಾನೆ ಅಂತಾದರೆ, ಅವನ ಪಕ್ಷವನ್ನ ಅಂತೂ ಬಂದಿದ್ದಿ ಅಂತಾದರೆ ನೀನು ವಧಾರ್ಹನೇ ಆಗಿದ್ದಿ.
ಹ್ಮ್ ಹಾ ಹಾ ಹಾ.
ಕಾಣುತ್ತಿರುವಂತಹ ಕಪಿಸ್ಥೋಮವನ್ನ ಬೆದರಿಸುವುದರ ಮುಖೇನವಾಗಿ ತನ್ನನ್ನ ಗೆಲ್ಲುವಂತಹ ಪಟು ಭಟ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಎನ್ನುವ ಹಾಗೆ ಬೀಗುತ್ತಾ ಇದ್ದಿ. ಇಗೋ, ಇದಿರಾಗಿ ಬಂದವನು ಸಾಮಾನ್ಯನಲ್ಲ, ಶ್ರೀರಾಮಚಂದ್ರ. ಸಾಮರ್ಥ್ಯ ಉಂಟು ಅಂತಾದರೆ ನಿನ್ನ ಬಲವನ್ನ ನನ್ನಲ್ಲಿ ಪ್ರದರ್ಶಿಸು. ಪರೀಕ್ಷಾರ್ಥವಾಗಿ ಅಂಬೊಂದನ್ನ ಬಿಟ್ಟಿದ್ದೇನೆ.
ರಾಮ ರಾಮ, ಪರೀಕ್ಷಾರ್ಥವಾಗಿ ಬಿಟ್ಟಂತ ಶರವನ್ನ ನಡುಮಧ್ಯದಲ್ಲಿ ತುಂಡರಿಸಿದ್ದೇನೆ.
ಎಲ್ಲವೋ ಕುಂಭಕರ್ಣ, ಬಾಣಗಳಿಗೆ ಕೊರತೆ ಇಲ್ಲ ನಮ್ಮಲ್ಲಿ.
ಮತ್ತೇನುಂಟು ನಿನ್ನಲ್ಲಿ?
ಇರುವಂತಹ ಸರ್ವಾಸ್ತ್ರಗಳನ್ನು ನಿನ್ನ ಮೇಲೆ ಪ್ರಯೋಗಿಸುವುದರ ಮೂಲಕವಾಗಿ ಕೊನೆಯಲ್ಲಿ ಇರುವಂತಹ ಶಪಥ ನನ್ನಲ್ಲಿ ಒಂದೇ, ನಿನ್ನ ಶಿರವನ್ನು ಉರುಳಿಸುವಂತಹದ್ದು.
ಹಾ, ಏನ್?
ಬಾ ಮುಂದೆ ಯುದ್ಧಕ್ಕೆ.
ಇದೇನು?
ದುರುಳನಾದಂತಹ ಕುಂಭಶ್ರವಣ ಅಳಿದಂತಾಯಿತು. ಇನ್ಯಾರು ಬರುತ್ತಾರೆ ಮುಂದೆ ಎನ್ನುವಂತಹ ನಿರೀಕ್ಷೆಯಲ್ಲಿರ್ತೇನೆ.
ಇಂದ್ರನನ್ನೇ ಗೆದ್ದ ನಮ್ಮ ಸೇನೆ, ಕುಬೇರನನ್ನೇ ಗೆದ್ದ ನಮ್ಮ ಸೇನೆ, ಹೆಚ್ಚೇಕೆ ಚತುರ್ದಶ ಭುವನಗಳನ್ನೇ ಗೆದ್ದ ನಮ್ಮ ಸೇನೆ ಇಂದು ಕಪಿಗಳ ಮುಂದಿನ ಹೋರಾಟದಲ್ಲಿ ಮಣ್ಣಿಗೆ ಮಣ್ಣಾಗಿ ಹೋಗಿದ್ದಾರೆ. ಹಂಗಾದರೆ ಈಗ ಆ ಕಪಿಗಳು ಮಾಡಿರುವುದು ಏನು? ಗುಹೆಯಲ್ಲಿ ಮಲಗಿರುವಂತಹ ಹೆಬ್ಬುಲಿಯನ್ನ ಮೆಟ್ಟಿ ಎಬ್ಬಿಸಿದ ಹಾಗಾಯಿತು. ಈ ರಾವಣ ಆ ಕಪಿಗಳಿಗೆ ಹೆದರುವ ಭಟನಲ್ಲ. ಹಾಗಾಗಿ ಇಂದು ಆ ನರನ ವಾನರ ಆರ್ಭಟವನ್ನ ನಿಲ್ಲಿಸುತ್ತೇನೆ. ಮಾತ್ರವಲ್ಲ, ಆ ಲಕ್ಷ್ಮಣನನ್ನ.